ಈಗ ನಾನು ತುಪ್ರಿಕಾಯಿ ಬಜ್ಜಿ ಮಾಡ್ತೀನಿ ರೀ. ಎಲ್ಲ ಹೆಚ್ಚಿಟ್ಕೊಂಡಿನಿ. ಇದು ತುಪ್ಪಿಕಾಯಿ ನೋಡ್ರಿ, ಇದು ನೋಡ್ರಿ, ಇದಕ್ಕೆ ಬಾಟ್ರ್ ಗಾಡ್ ಒಣಗೈತಿದು. ನಾ ಇಲ್ಲಿ ಹೆಚ್ಚಿಟ್ಕೊಂಡಿನಿ ಆಲ್ರೆಡಿ. ಇದೆ ಹೊಳ್ಳಿ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿನಿ, ಈರುಳ್ಳಿ, ಕೊತ್ತಂಬರಿ ಹೆಚ್ಚಿಟ್ಕೊಂಡಿನಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿನಿ, ಮೆಣಸಿನ್ಕಾಯಿ. ಹೊಳ್ಳಿ ಇದು ರಾಜಗಿರಿ ಸೊಪ್ಪು ತೊಳೆದಿಟ್ಟೀನಿ ರೀ ಇದನ್ನು ಮೊನ್ನೆ. ಇನ್ನೊಂದು ಹೆಚ್ಚ್ತೀನಿ. ಈಗ ಮಕ್ಕಳು ಸೊಪ್ಪು ಅದು ತಿನ್ನಕ್ಕೆ ಒಲ್ಲೆ ಅಂತಾರಲ್ಲ ರೀ, ಅವಾಗ ಈ ಥರ ಮಾಡಿಟ್ಕೋಬೇಕು. ಇದನ್ನು ತೊಳೆದೀನಿ ರೀ ಮೊನ್ನೆ. ಆಯ್ತು ರೀ. ಈಗ ಏನು ಮಾಡೋಣ ಅಂದ್ರೆ, ಕಡಲೆ ಹಿಟ್ಟು, ಇದಕ್ಕೆ ಸ್ವಲ್ಪ ಇಲ್ಲಿ ನೋಡಿರಿ ಕರಿಬೇವು, ಸ್ವಲ್ಪ ಕರಿಬೇವು ಜಾಸ್ತಿನೇ ಹಾಕ್ಬೇಕು ರೀ ಇದಕ್ಕೆ. ಹಾಂ, ಈಗ ಹಿಟ್ಟು ಸಾರಿಸ್ತೀನಿ. ಕಡಲೆ ಹಿಟ್ಟು, ಈಗ ಅಜ್ವಾನ್ ಹಾಕ್ತೀನಿ ರೀ, ಅಜ್ವಾನ್. ಸೋಡಾ ಹಾಕ್ತೇನೆ ರೀ, ತಿನ್ನೋ ಸೋಡಾ. ಒಳ್ಳೆ ಅಂಜರ ಅಂಜರ ಏ ಅಂಜರ, वो बारीक नमक लाया. नहीं नहीं, हाँ।